ನಮಗೆ ಗ್ರೇ ಹೇರ್ ಆದಾಗ ಅಥವಾ White hair ಆದಾಗ ನಾವೇನು ಮಾಡ್ತೀವಿ, ಮಾರ್ಕೆಟ್ನಲ್ಲಿ ಸಿಗುವಂತಹ ಕೆಮಿಕಲ್ ಇರುವಂಥ ಡೈಯನ್ನು ತಂದು ಅಪ್ಲೈ ಮಾಡ್ತೀವಿ ಅಥವಾ ಬ್ಲ್ಯಾಕ್ ಹೆನ್ನ ಯೂಸ್ ಮಾಡ್ತೀವಿ. ಇದರಿಂದ ಕೂದಲು ಬ್ಲ್ಯಾಕ್ ಏನೋ ಆಗುತ್ತೆ, ಅದರ ಆಗುವಂಥ ಸೈಡ್ ಎಫೆಕ್ಟ್ಸ್ ಜಾಸ್ತಿ, ಹೇರ್ ಫಾಲ್ ಜಾಸ್ತಿ ಆಗುತ್ತೆ, ಕೂದಲು ರಫ್ನೆಸ್ ಜಾಸ್ತಿ ಆಗುತ್ತೆ. ಅಷ್ಟೇ ಅಲ್ಲದೆ ತಲೆಯಲ್ಲಿ ಕಡ್ತ, ತುರಿಕೆ ಈ ರೀತಿ ಎಲ್ಲ ಜಾಸ್ತಿ ಆಗುತ್ತೆ. ಇನ್ನು ನಮಗೆ ಕೆಮಿಕಲ್ ಇರುವಂತಹ ಪ್ರಾಡಕ್ಟ್ಸ್ ಬೇಡ ಅಂತ ಹೇಳಿ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ಗೆ ಹೋದರೆ ಮೆಹಂದಿಯನ್ನು ಅಪ್ಲೈ ಮಾಡ್ತೀವಿ. ಮೆಹಂದಿ ಅಪ್ಲೈ ಮಾಡೋದು ಕೂದಲಿಗೆ ತುಂಬಾ ಒಳ್ಳೆಯದು. ಇದರಿಂದ ಕೂದಲ ಗ್ರೋತ್ ಜಾಸ್ತಿ ಆಗುತ್ತೆ, ಹೆಲ್ತ್ ಕೂಡ ಚೆನ್ನಾಗಿರುತ್ತೆ. ಅಷ್ಟೇ ಅಲ್ಲದೆ ಡ್ಯಾಂಡ್ರಫ್ ಇದ್ದರೆ ಅದು ಕೂಡ ಹೋಗುತ್ತೆ, ಇನ್ನು ಇಚ್ಚಿನೆಸ್ ಕೂಡ ಕಡಿಮೆ ಆಗುತ್ತೆ. ಆದರೆ ಕೆಲವೊಬ್ಬರಿಗೆ ಮೆಹಂದಿ ಯೂಸ್ ಮಾಡೋದು ಇಷ್ಟ ಆಗೋದಿಲ್ಲ, ಯಾಕೆಂದರೆ ಕೂದಲು ರೆಡ್ ಆಗುತ್ತೆ ಅಂತ.
ಆದರೆ ನಾವು ಕೂದಲಿಗೆ ಡೈರೆಕ್ಟಾಗಿ ಮೆಹಂದಿನ ಹಚ್ಚದೆ ಒಂದು ಬೆಸ್ಟ್ ಹೇರ್ ಆಯಿಲ್ನ ಯೂಸ್ ಮಾಡಿ ನಮ್ಮ ಬಿಳಿ ಕೂದಲನ್ನು ಹೇಗೆ ಕಪ್ಪಾಗಿಸ್ಕೋಬೋದು
ಅಂತ ನಾನು ಡೀಟೇಲ್ ಆಗಿ ಈ ವಿಡಿಯೋನಲ್ಲಿ ನಿಮ್ಮ ಜೊತೆ ಶೇರ್ ಮಾಡಿದ್ದೀನಿ, ಎಲ್ಲೂ ಕೂಡ ಮಿಸ್ ಮಾಡದೆ.
ವಿಡಿಯೋನ ಕೊನೆವರೆಗೂ ನೋಡಿ, ಆಗ ನಿಮಗೆ ಪೂರ್ತಿ ಪ್ರೋಸೆಸ್ ಅರ್ಥ ಆಗುತ್ತೆ. ಸರಿ, ಈಗ ನಮಗೆ ಈ ಬೆಸ್ಟ್ ಹೇರ್ ಆಯಿಲ್ನ ಪ್ರಿಪೇರ್ ಮಾಡೋದಕ್ಕೆ ಏನೆಲ್ಲ ಇಂಗ್ರೀಡಿಯೆಂಟ್ಸ್ ಬೇಕು, ಎಷ್ಟು ಇಂಗ್ರೀಡಿಯೆಂಟ್ಸ್ ಬೇಕು ಅಂದರೆ ನಮಗೆ ಇಲ್ಲಿ ಬೇಕಾಗಿರೋದು ಜಸ್ಟ್ ನಾಲ್ಕೇ ನಾಲ್ಕು ಇಂಗ್ರೀಡಿಯೆಂಟ್ಸ್ಗಳು. ಎಲ್ಲ ಕೂಡ ಮನೆಯಲ್ಲೇ ಈಸಿಯಾಗಿ ಸಿಗುತ್ತೆ. ಫಸ್ಟ್ ಅದರಲ್ಲಿ ನಮ್ಗೆ ಬೇಕಾಗಿರೋದು ಮಸ್ಟರ್ಡ್ ಆಯಿಲ್, ಅಂದರೆ ಸಾಸಿವೆ ಎಣ್ಣೆ ಅಂತಾರಲ್ವ ಅದು. ಸಾಸಿವೆ ಎಣ್ಣೆನ ನಾವು ರೆಗ್ಯುಲರ್ ಆಗಿ ನಮ್ಮ ಕೂದಲಿಗೆ ಅಪ್ಲೈ ಮಾಡೋದ್ರಿಂದ ತುಂಬಾ ಒಳ್ಳೊಳ್ಳೆ ಬೆನಿಫಿಟ್ಸ್ ಇದೆ. ಮೇಯ್ನಾಗಿ ಡ್ಯಾಂಡ್ರಫ್ ಕಡಿಮೆ ಆಗುತ್ತೆ, ಹಾಗೆ ಕೂದಲು ತೆಳ್ಳಗಾಗ್ತಾ ಇರುತ್ತಲ್ವ ಅದು ಕೂಡ ಕಡಿಮೆ ಆಗಿ ಒಳ್ಳೆ ಗ್ರೋತ್ ಬರುತ್ತೆ ನಮ್ಮ ಕೂದಲಿಗೆ. ಯಾಕೆ ಅಂದರೆ ಈ ಸಾಸಿವೆ ಎಣ್ಣೆಯಲ್ಲಿ ಒಮೆಗಾ 3, ಒಮೆಗಾ 6 ಹಾಗೆ ಫ್ಯಾಟಿ ಆಸಿಡ್ಸ್ನ ಅಂಶ ಇದೆ. ಜೊತೆಗೆ ಇದರಲ್ಲಿ ನ್ಯಾಚುರಲ್ ಆಗಿ ಆ್ಯಂಟಿ ಆಕ್ಸಿಡೆಂಟ್ಸ್ ಮತ್ತು ವಿಟಮಿನ್ ಇ ಅಂಶ ಕೂಡ ಇದೆ. ಸೊ ಇದೆಲ್ಲ ಕೂಡ ನಮ್ಮ ಕೂದಲ ಆರೋಗ್ಯಕ್ಕೆ ತುಂಬಾ ಒಳ್ಳೆಯದು. ಈಗ ನಾನಿಲ್ಲಿ 4ರಿಂದ 5 ಚಮಚದಷ್ಟು ಸಾಸಿವೆ ಎಣ್ಣೆನ ತಗೊಂಡಿದ್ದೀನಿ. ಇದಕ್ಕೆ 1 ಚಮಚದಷ್ಟು ಮೆಂತೆಕಾಳು, ಹಾಗೆ 1 ಚಮಚ ಆಮ್ಲ ಪೌಡರ್, ಅಂದರೆ ಬೆಟ್ಟದ ನೆಲ್ಲಿಕಾಯಿ ಪೌಡರ್ ಸಿಗುತ್ತಲ್ವ ಅದನ್ನು ಹಾಕ್ಕೊಂಡಿದ್ದೀನಿ. ಜೊತೆಗೆ 1 ಚಮಚದಷ್ಟು ಮೆಹಂದಿ ಪೌಡರ್ನ ಹಾಕ್ಕೊಂಡಿದ್ದೀನಿ. ಸಾಮಾನ್ಯವಾಗಿ ಮೆಂತೆಕಾಳು, ಬೆಟ್ಟದ ನೆಲ್ಲಿಕಾಯಿ ಹಾಗೆ ಮೆಹಂದಿ ಪೌಡರ್ ಬೆನಿಫಿಟ್ ನಿಮಗೆ ಗೊತ್ತೇ ಇರುತ್ತೆ. ಯಾಕೆ ಅಂದರೆ ನಿಮ್ಮ ಕೂದಲು ಗ್ರೋತಿಗೋಸ್ಕರ ಒಂದಲ್ಲ ಒಂದು ಸಾರಿ ನೀವು ಈ ಎಲ್ಲ ಇಂಗ್ರೀಡಿಯೆಂಟ್ಸನ್ನು ಯೂಸ್ ಮಾಡೇ ಇರ್ತೀರ. ಬೆಟ್ಟದ ನೆಲ್ಲಿಕಾಯಿ, ಮೆಂತೆಕಾಳು ಇದು ಕೂಡ ನಮ್ಮ ಕೂದಲು ತುಂಬಾ ಚೆನ್ನಾಗಾಗೋ ಥರ ಮಾಡುತ್ತೆ. ಹಾಗೆಯೇ ಗ್ರೇ ಹೇರ್ ಆಗೋದನ್ನು ಇದು ಕಡಿಮೆ ಮಾಡುತ್ತೆ, ಜೊತೆಗೆ ಕೂದಲ ಗ್ರೋತ್ ಚೆನ್ನಾಗಾಗೋ ಥರ ಮಾಡುತ್ತೆ. ಇನ್ನು ಮೆಹಂದಿ ನಮ್ಮ ಕೂದಲಿಗೆ ಒಳ್ಳೆಯ ಶೈನಿಂಗನ್ನು ಕೊಡುತ್ತೆ, ಅದ್ರ ಜೊತೆ ಜೊತೆಗೆ ಕೂದಲ ಗ್ರೋತ್ ಚೆನ್ನಾಗಾಗೋದಕ್ಕೂ ಕೂಡ ಹೆಲ್ಪ್ ಮಾಡುತ್ತೆ. ಸೊ ಇದೆಲ್ಲ ಇಂಗ್ರೀಡಿಯೆಂಟ್ಸ್ನು ಹಾಕಿ ನಾನು ಜಸ್ಟ್ ಒಂದು 5ರಿಂದ ಒಂದು 7 ನಿಮಿಷದವರೆಗೂ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊಂಡಿದ್ದೀನಿ.
ಅಂದರೆ ಇದರಲ್ಲಿರೋವಂಥ ಇಂಗ್ರೀಡಿಯೆಂಟ್ಸ್ ಅಷ್ಟು ಕೂಡ ಚೆನ್ನಾಗಿ ಎಣ್ಣೆ ಜೊತೆ ಮಿಕ್ಸ್ ಆಗಬೇಕು. ಅಲ್ಲಿವರೆಗೂ ಈ ರೀತಿ ಮಾಡಿಕೊಂಡು ಸ್ವಲ್ಪ ತಣ್ಣಗಾಗೋದಕ್ಕೆ ಬಿಟ್ಟು ಇದನ್ನು ಈ ರೀತಿ ಸೋಸ್ಕೊಳ್ತಾ ಇದ್ದೀನಿ. ಸೊ ಇಷ್ಟಾದರೆ ನಮ್ಮ beautiful magical hair oil ready ಆಗುತ್ತೆ. ಇದನ್ನು ಉಪಯೋಗಿಸೋದು ಕೂಡ ತುಂಬಾ ಸುಲಭ. ಈ ರೀತಿ ಒಂದು ಸಾರಿ ನೀವು ಪ್ರಿಪೇರ್ ಮಾಡಿಕೊಂಡ್ರೆ ವಾರದಲ್ಲಿ 2ರಿಂದ 3 ಸಾರಿ ಈ ಹೇರ್ ಆಯಿಲನ್ನು ಯೂಸ್ ಮಾಡ್ಬೋದು. ಹಾಗೆ ಪ್ರಿಪೇರ್ ಮಾಡ್ಕೊಂಡಿರೋ ಹೇರ್ ಆಯಿಲನ್ನು ಆದಷ್ಟು ಗ್ಲಾಸ್ ಕಂಟೈನರ್ನಲ್ಲಿ ಹಾಕಿ ಸ್ಟೋರ್ ಮಾಡಿ ಇಡಿ. ಪ್ಲಾಸ್ಟಿಕ್ ಆದರೆ ಕೆಲವೊಂದು ಸಾರಿ ರಿಯಾಕ್ಟ್ ಆಗ್ತಾ ಇರುತ್ತೆ, ಅದಕ್ಕೋಸ್ಕರ ಆದಷ್ಟು ಪ್ರಿಫರಬಲಿ ಗ್ಲಾಸ್ ಬಾಕ್ಸಲ್ಲೇ ಹಾಕಿ ಸ್ಟೋರ್ ಮಾಡಿ ಇಟ್ಕೊಳ್ಳಿ. ಸೊ ಒಂದು ಸಾರಿ ಪ್ರಿಪೇರ್ ಮಾಡಿಕೊಂಡ್ರೆ 2ರಿಂದ 3 ಸಾರಿಗಿಂತ ಜಾಸ್ತಿ ಯೂಸ್ ಮಾಡೋದಕ್ಕೆ ಹೋಗಬೇಡಿ. ಯಾಕೆಂದರೆ ಆದಷ್ಟು ಫ್ರೆಶ್ ಆಗಿ ನೀವು ಪ್ರಿಪೇರ್ ಮಾಡಿಕೊಂಡು ಯಾವುದೇ ಹೇರ್ ಆಯಿಲ್ ಆಗಿರ್ಬೋದು, ಫೇಸ್ ಮಾಸ್ಕ್ ಇವುಗಳನ್ನು ಯೂಸ್ ಮಾಡಿದ್ರೆ ಅದರ ರಿಸಲ್ಟ್ ತುಂಬಾ ಚೆನ್ನಾಗಿ ಸಿಗುತ್ತೆ. ಹಳೇದಾದಷ್ಟು ಅದರ ಕ್ವಾಲಿಟಿ ಕಡಿಮೆ ಆಗ್ತಾ ಬರುತ್ತೆ. ಸೊ ಈಗ ಈ ಹೇರ್ ಆಯಿಲನ್ನು ನಾನು ನಿಮಗೆ ಅಪ್ಲೈ ಮಾಡಿ ಕೂಡ ತೋರಿಸ್ತಾ ಇದ್ದೀನಿ. ನೀಟಾಗಿ ನಿಮ್ಮ ಕೈಗಳಿಂದ ಈ ಹೇರ್ ಆಯಿಲನ್ನು ನಿಮ್ಮ ಸ್ಕಾಲ್ಪಲ್ಲಿ ಕೂದಲ ಬುಡಕ್ಕೆ ನೀಟಾಗಿ ಅಪ್ಲೈ ಮಾಡಬೇಕು. ಹೇರ್ ಲೆಂತಿಗೆ ಅಪ್ಲೈ ಮಾಡದೇ ಇದ್ದರೂ ಕೂಡ ನಡೆಯುತ್ತೆ. ಈ ರೀತಿ ಅಪ್ಲೈ ಮಾಡಿಕೊಂಡು 2ರಿಂದ 3 ಗಂಟೆವರೆಗೂ ಹಾಗೆ ಬಿಟ್ಟು ಆಮೇಲೆ ನೀವು ನಾರ್ಮಲಾಗಿ ಹೇಗೆ ಹೇರ್ ವಾಶ್ ಮಾಡ್ತೀರೋ ಅದೇ ರೀತಿ ಮಾಡಿದ್ರೆ ಆಯಿತು. ಇನ್ನು ಇದನ್ನು ನೈಟ್ ಅಪ್ಲೈ ಮಾಡಿ ಬೆಳಗ್ಗೆ ಎದ್ದು ವಾಶ್ ಮಾಡ್ಬೋದಾ ಅಂದರೆ ತುಂಬಾ ಒಳ್ಳೆ ರಿಸಲ್ಟ್ ಸಿಗುತ್ತೆ. ಆ ರೀತಿ ಕೂಡ ನೀವು ಮಾಡ್ಬೋದು. ಬಟ್ ಇಲ್ಲ, ಎಮರ್ಜೆನ್ಸಿ ನಾವು ಎಲ್ಲೋ ಹೊರಗಡೆ ಹೋಗಬೇಕಿದೆ, ಅರ್ಜೆಂಟ್ ಇದೆ ಅನ್ನೋರಾದರೆ ಅಟ್ಲೀಸ್ಟ್ 2ರಿಂದ 3 ಅವರ್ ಆದರೂ ಈ ಎಣ್ಣೆನ ನಿಮ್ಮ ಕೂದಲಲ್ಲೇ ಇಟ್ಕೊಂಡು ಅದಾದಮೇಲೆ ಹೇರ್ ವಾಶ್ ಮಾಡಿ. ಇನ್ನು ಫೈನಲಾಗಿ ಬರುವಂಥ ಡೌಟು, ಇದನ್ನು ಯಾರೆಲ್ಲ ಯೂಸ್ ಮಾಡ್ಬೋದು ಅಂತ. ಅಂದರೆ ಬಾಯ್ಸ್ ಕೂಡ ಯೂಸ್ ಮಾಡ್ಬೋದು, ಗರ್ಲ್ಸ್ ಕೂಡ ಯೂಸ್ ಮಾಡ್ಬೋದು, ಎಲ್ರಿಗೂ ಕೂಡ ಒಳ್ಳೆ ರಿಸಲ್ಟ್ ಸಿಗುತ್ತೆ.
ಫ್ರೆಂಡ್ಸ್, ಎಷ್ಟು ಈಸಿಯಾಗಿ ನ್ಯಾಚುರಲ್ ಇಂಗ್ರೀಡಿಯೆಂಟನ್ನು ಯೂಸ್ ಮಾಡಿ ನಮ್ಮ ವೈಟ್ ಹೇರನ್ನು ಕಲರ್ ಮಾಡ್ಕೋಬಹುದು ಅಂತ ಈ ರೆಮಿಡಿ ನಿಮ್ಮೆಲ್ರಿಗೂ ಖಂಡಿತವಾಗ್ಲೂ ಇಷ್ಟ ಆಗಿದೆ. ಹಾಗೆ ನೀವು ಕೂಡ ಟ್ರೈ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಈ ವಿಡಿಯೋ ನಿಮ್ಮೆಲ್ರಿಗೂ ಇಷ್ಟ ಆಗಿದ್ರೆ ಮಿಸ್ ಮಾಡದೆ ವಿಡಿಯೋವನ್ನು ಲೈಕ್ ಮಾಡಿ, ಹಾಗೆ ನಿಮ್ಮ ಫ್ರೆಂಡ್ಸ್ ಮತ್ತು ಫ್ಯಾಮಿಲಿ ಮೆಂಬರ್ಸ್ ಜೊತೆಗೂ ಕೂಡ ಶೇರ್ ಮಾಡಿ, ಅವ್ರಿಗೂ ಕೂಡ ಹೆಲ್ಪ್ ಆಗುತ್ತೆ. ಹಾಗೆ ಫ್ರೆಂಡ್ಸ್, ಈ ರೆಮಿಡಿಯನ್ನು ಯೂಸ್ ಮಾಡಿದ ನಂತರ ನಿಮಗೆ ಬಂದಿರುವಂತಹ ರಿಸಲ್ಟನ್ನು ನನಗೆ ಮಿಸ್ ಮಾಡದೆ ಕಮೆಂಟ್ ಮಾಡಿ ತಿಳಿಸಿ.
ನಾನು ಮತ್ತೊಂದು ಹೊಸ ಎಫೆಕ್ಟಿವ್ Hair care ವಿಡಿಯೋ ಜೊತೆ ಬರ್ತೀನಿ. ಅಲ್ಲಿವರೆಗೂ thanks for watching. Bye bye and take care.